ಸರ್ ಐದು ವರ್ಷ ಆಯ್ತು ರೀ ಕಟ್ಬಿಟ್ಟು.
ಪ್ರತ್ಯೇಕ ಕೊಳವೆ ಬಾವಿ ಕೊಯ್ದು ಕೊರೆಸಿ ಚಾಲು ಮಾಡ್ರಂತ ನಿಮ್ದು.
ಆದ್ರೆ ಬೇರೆ ಕಡೆಗೆ ಹೋಗಿ ನೀರು ತಗೊಂಬರ್ಬೇಕು, ಇಲ್ಲಾಂದ್ರೆ ರೆಡಿ ಮಾಡೋ ಗಂಟ ಅಷ್ಟೇ ಇರಬೇಕು. ನಮ್ಗೆ ನೀರಿಲ್ಲ, ಬರ್ಬೇಕು, ಇಲ್ಲ ಐದು ರೂಪಾಯಿ ಫೈನ್ ಹಾಕ್ಬೇಕು, ಇಲ್ಲ ಹಳ್ಳ ದಾಟ್ಕೊಂಡು ಹೋಗಿ ಬಿಂದಿಗೆ ತಗೊಂಡು ತಗೊಂಬರ್ಬೇಕು.
ನೀರಿಲ್ಲ
ಇದು ಸಾರ್ವಜನಿಕರಿಗೆ ಇಲ್ಲಿವರೆಗೆ ಉಪಯೋಗ ಆಗಿಲ್ಲ. ಯಾದಗಿರಿಗೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಅದಲ್ಲ ಇಬ್ರಾಹಿಂಪುರಕ್ಕೆ ಹೋಗೋದಂತ, ಆ ರಸ್ತೆ ಬಂದ್ ಮಾಡ್ಕೇಸಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.
ಇದು ಉದ್ಘಾಟನೆ ಮಾಡಿ ಐದು ವರ್ಷ ಆಯ್ತು ರೀ ಕಟ್ಬಿಟ್ಟು.
ಹಾಂ ರೀ.
ಇದರಿಂದ ನಮ್ಗೆ ಉಪಯೋಗ ಇಲ್ಲ, ನೀರು ಬರ್ತಾ ಇಲ್ಲ, ಏನಿಲ್ಲ. ಇರೋದೊಂದು ಒಂದು ಗುಮ್ಮಿ ಇದೆ ನಮ್ಮ ಓಣೆಯಲ್ಲಿ. ಅದು ಮೋಟ್ರ್ ಏನಾದ್ರು ಸುಟ್ಟರೆ ಒಂದು ಹತ್ತು ದಿವಸ ಹದಿನೈದು ದಿವಸ ರೆಡಿ ಮಾಡೋಕ್ಕಾಗುತ್ತೆ, ಮಾಡಿಸಿದ್ರೆ ಮಾಡ್ತಾವ್ರೆ, ಇಲ್ಲಾಂದ್ರೆ ಒಂದು ತಿಂಗಳ ಗಂಟನೂ ಇಳಿಸ್ತಾರೆ. ಅಲ್ಲಿ ಗಂಟ ನಮ್ಗೆ ನೀರು ಸಿಗಲ್ಲ ಕುಡಿಯೋಕ್ಕೆ. ಇಲ್ಲಿ ನೀರು ಏನಾದರೂ ಬಂದಾದರೆ ಬೇರೆ ಕಡೆಗೆ ಹೋಗಿ ನೀರು ತಗೊಂಬರ್ಬೇಕು, ಇಲ್ಲಾಂದರೆ ರೆಡಿ ಮಾಡೋ ಗಂಟ ಅಷ್ಟೇ ಇರಬೇಕು. ಇದು ಕಟ್ಸಿದಾರೆ ಅಂತಂದರೆ ಇದಕ್ಕೊಂದು ಚಾಲೂ ಮಾಡಿ ಕೇಸಿಂದ ನೀರು ಬಿಡುವಂತಕ್ಕಂಥ ಕೆಲಸ ಮಾಡಿಸ್ಬೇಕು, ಇಲ್ಲಾಂದರೆ ಇದು ಪೂರಾ ಬಂದ್ ಮಾಡಿ ಕೇಸಿಂದ್ರೆ ಏನಾದ ಅವ್ರು ಇದು ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಅಷ್ಟೇ.
ಯಾವ ಊರು?
ಇದು ಇಬ್ರಾಹಿಂಪುರ್, ಶಾಪುರ್ ತಾಲೂಕು, ಯಾದಗಿರಿ ಡಿಸ್ಟಿಕ್ಕು, ಇಬ್ರಾಹಿಂಪುರ್ ಗ್ರಾಮದಲ್ಲಿ.
ನಿಮ್ಮ ಹೆಸ್ರು?
ನಮ್ಮ ಹೆಸರು ಅನಿಲ್ ಕುಮಾರ್. ಕನೆಕ್ಷನ್ ಇಲ್ಲ, ಈ ನೀರು ನಾವು ಒಂದು ಹನಿ ಕುಡ್ದಿಲ್ಲ.
ಹೊಸದೇನು ಆಗ್ಯದ್ರಿ ಅಷ್ಟೇ. ಈಗ ಸರ್ ಅದು ಕರೆಂಟ್ ಬಂದಾಗ ಮಾತ್ರ ನೀರು, ಇಲ್ಲ ಸುಮ್ಮನೆ ವೇಸ್ಟ್. ಆ ಬೋರಿನ ಸರ್ ಐದು ವರ್ಷ ಆಯ್ತು ರೀ ಕಟ್ಬಿಟ್ಟು. ಕುಡಿಯೋಕ್ಕೆ ನೀರಿಂದ ಭಾಳ ತೊಂದರೆ ಇದೆ. ಮೋಟ್ರ್ ಸುಟ್ಟರೆ ಅದು ಬರುತ್ತೆ ನೀರು, ಮೋಟ್ರ್ ಸುಟ್ಟರೆ ನೀರೇ ಇಲ್ಲ. ಟ್ಯಾಂಕ್ ಕಟ್ಟಿ ಐದು ವರ್ಷ ಆಯ್ತು, ಯಾರಿಗೂ ಇಲ್ಲಿ ಬಳಕೆಗಿಲ್ಲ. ಎಲ್ರಿಗೂ ಬಳಕೆಗಾಗಲಿ, ಎಲ್ಲರಿಗೂ ಅನುಕೂಲ ಆಗಲಿ ಅಂತ ನಮ್ಗೆ ಇದು ನೀರಿನ ಅವಶ್ಯಕತೆ ಇದೆ. ಈ ಟ್ಯಾಂಕ್ ನಮ್ಗೆ ರೆಡಿ ಮಾಡಿ ಮನೆ ಮನೆಗೆ ಕೊಳೆ ಹಾಕಿ ಕೊಟ್ಟರೆ ಒಳ್ಳೇದಾಗುತ್ತೆ ಅಂತ ಹೇಳ್ತೇವೆ.
ಹೆಸರು?
ಹೆಸರು ನಿಂಗಣ್ಣ ಅಂತ.
ಅದು ಸಂಬಂಧಪಟ್ಟ
ಇದು ಸರ್ ಏನಾದ್ರೆ ಕರೆಂಟ್ ಹೋದ್ರೆ ನೀರೇ ಇಲ್ರಿ, ಊರಾಗ ನೀರೇ
ಈ ಕರೆಂಟ್ ಬಂದಾಗ ಅಷ್ಟೇ ಕಂಟಿನ್ಯೂ ನೀರು ಇರ್ತಾವ, ಈಗ ಏನು ತೊಂದ್ರೆ ಇಲ್ಲ.
ಕಂಟಿನ್ಯೂ ನೀರು ಇರ್ತಾವ್ರಿ ಸರ್. ಅದು ಒಂದೊಂದು ದಿನ ಮೋಟ್ರ್ ಕೆಟ್ಟರೆ ಸರ್ ನೀರು
ಆದ್ರೆ ಈ ಟ್ಯಾಂಕ್ ಕಟ್ಟಿ ನೀರಿಗೆ ಅನುಕೂಲ ಆಗ್ತದೆ.
ಇವಾಗ
ಅನುಕೂಲ ಆಗುತ್ತೆ.
ಇದಕ್ಕೆ ಪ್ರತ್ಯೇಕ ಕೊಳವೆ ಬಾವಿ ಕೊಯ್ದು ಕೊರೆಸಿ ಚಾಲು
ಮೋಟ್ರ್ ಏನಾದ್ರು ಹಾಂ ರೀ
ತೋರಿಸಿ ಹಾಂ
ಮಾಡ್ರಂತ ನಿಮ್ಮದು.
ಚಾಲೂ ಮಾಡೋದು.
ಸರ್, ಚಾಲು ಮಾಡಿ ದಿನ ಮೂರು ದಿನ ನೀರೇ ಇಲ್ಲ, ನೀರಿಲ್ಲ
ಇವಾಗ ಅದು ಮೋಟ್ರ್ ಹತ್ತು ದಿವಸ ರೆಡಿ ಮಾಡೋಕ್ಕಾದ್ರೂ ಕೂಡ ನಮ್ಗೆ ನೀರಿಲ್ಲ, ಬರ್ಬೇಕು, ಇಲ್ಲ ಐದು ರೂಪಾಯಿ ಫೈನ್ ಹಾಕ್ಬೇಕು, ಇಲ್ಲ ಹಳ್ಳ ದಾಟ್ಕೊಂಡು ಹೋಗಿ ಬಿಂದಿಗೆ
ಹ್ಮ್
ತೊಗೊಂಬರ್ಬೇಕು.
ತಗೊಂಡು ತಗೊಂಬರ್ಬೇಕು.
ಅಂದ್ರೆ ನೀರು ಬೊಟ್ಟ ಸ್ಟಾಕ್ ಇಡೋಕ್ಕೆ ಜಾಗ ಇದೇ ಮಾಡಿದ್ರು ಸರ್ ಅವರು.
ಹಾಂ,
ಔಟ್ ಒಳಗೆ ಉಳ್ದನ ಅದ್ರದ್ದು
ಹಾಂ, ನೀರು ಇಲ್ಲಿಗೆ ನಿಲ್ಸಿ ಅಷ್ಟೇ ನಿಲ್ಲಿಸ್ಬಿಟ್ಟಾರೆ.
ಆಯ್ತು. ನಿಂಗಣ್ಣ ಈ ಕೆಲಸ ಹಾಸ್ಪಿಟಲ್ ಬರ್ತಾರ, ಕೇಳ್ತಾರ.
ಹಾಂ
ನಾನು ಇದು
ಈಗ ವಾರ ಹದಿನೈದು ದಿವಸ ಒಂದು.
ಯಾರು ಬಿಡೋದಿಲ್ಲ ನಾನು. ಅವ್ರು.
ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಯಾದಗಿರಿ ಮತಕ್ಷೇತ್ರ ವ್ಯಾಪ್ತಿಗೆ ಬರ್ತಕ್ಕಂಥ ಇಬ್ರಾಹಿಂಪುರ ಗ್ರಾಮದಲ್ಲಿ ಸುಮಾರು ಐದು ವರ್ಷಗಳ ಹಿಂದೆ ನಿರ್ಮಾಣ ಮಾಡಿರ್ತಕ್ಕಂಥ ಈ ನೀರಿನ ಟ್ಯಾಂಕ್ ಸಾಕಷ್ಟು ಗಡಿ ಟ್ಯಾಂಕ್ಗಳು ಕಟ್ಟಿ ಜಂಗ್ ಹಿಡಿದು ಬೀಳಕ್ಕಾಗ್ಯಾವ. ಇದು ಕಟ್ಟಿದ್ರೂ ಕೂಡ ಇದು ಸಾರ್ವಜನಿಕರಿಗೆ ಇಲ್ಲಿವರೆಗೆ ಉಪಯೋಗ ಆಗಿಲ್ಲ. ಇವರು ಗ್ರಾಮಸ್ಥರ ಸಾರ್ವಜನಿಕರದ್ದು ಏನದಂದ್ರೆ ಕಟ್ಟಿದ್ರೆ ಇದರ ಒಂದು ಕ ಪ್ರತ್ಯೇಕ ಕೊಳವೆ ಬಾವಿಯನ್ನು ಕೊರೆಸಿ ಇದನ್ನು ತಕ್ಷಣ ಚಾಲೂ ಮಾಡ್ರಿ ಅಂತಕ್ಕಂಥದ್ದು ಗ್ರಾಮಸ್ಥರ ಆರೋಪ ಆಗ್ಯದ. ತಕ್ಷಣ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇದಕ್ಕೆ ಕೊಳವೆ ಬಾವಿ ಕೊರೆಸಿ ನೀರೇರಿಸಿ ಸಾರ್ವಜನಿಕರಿಗೆ ಸರಬರಾಜು ಮಾಡ್ಬೇಕು. ಈಗ ಬ್ಯಾಸಿಗೆ ಚಾಲೂ ಆಗ್ತದ. ಸಪೋಸ್ ಚಾಲೂ ಮಾಡಲಿಲ್ಲ ಅಂತಂದರೆ ಯಾದಗಿರಿಲಿಂತ ಶಾಪುರ್ಲಿಂತ ಯಾದಗಿರಿಗೆ ಹೋಗ್ತಕ್ಕಂಥ ಪ್ರಮುಖ ರಸ್ತೆ ಅದಲ್ಲ ಇಬ್ರಾಹಿಂಪುರಕ್ಕೆ ಹೋಗೋದಂತ, ಆ ರಸ್ತೆ ಬಂದ್ ಮಾಡ್ಕೇಸಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ.